ಪಹಲ್ಗಾಮ್ನಲ್ಲಿ ಹಿಂದೂಗಳ ನರಮೇಧ ನಡೆಸಿದ ಪಾಪಿ ಪಾಕಿಸ್ತಾನಕ್ಕೆ ನಮ್ಮ ಭಾರತೀಯ ಹೆಣ್ಣು ಮಕ್ಕಳ ಸಿಂಧೂರವನ್ನು ಮುಟ್ಟಿದ್ದಕ್ಕೆ ನಮ್ಮ ಭಾರತ ಸರ್ಕಾರ ಹಾಗೂ ನಮ್ಮ ಭಾರತೀಯ ಸೇನೆ, ನಮ್ಮ ಭಾರತೀಯ ಸೇನೆಯ ಹೆಣ್ಣು ಮಕ್ಕಳಿಂದಲೇ ನಾರಿಯರ ಶಕ್ತಿ ಏನೆಂದು ಆಪರೇಷನ್ ಸಿಂಧೂರದ ಮುಖಾಂತರ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ನೀಡಿದ ನಮ್ಮ ಸೇನೆಯ ನಾರಿಯರಿಗೆ ಹಾಗೂ ಆಪರೇಷನ್ ಸಿಂಧೂರದ ಮುಖಾಂತರ ಶತ್ರುಗಳ ರಾಷ್ಟ್ರಕ್ಕೆ ತಕ್ಕ ಸಂದೇಶವನ್ನು ನೀಡಿದ ನಮ್ಮ ವಿಶ್ವನಾಯಕ, ನಮ್ಮ ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರಿಗೆ ನಮ್ಮ ಭಾರತ ಸಮಸ್ತ ಜನತೆಯ ಪರವಾಗಿ, ವಿಶೇಷವಾಗಿ ನಮ್ಮ ಭಾರತ ಹೆಣ್ಣು ಮಕ್ಕಳ ಪರವಾಗಿ ಅವರಿಗೆ ನನ್ನ ಶಿರಸಾಷ್ಟಾಂಗ ನಮನಗಳು. ನಾನು ನಿಮ್ಮ ಪ್ರೀತಿಯ CM Arya KempeGowda.